ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ಇವತ್ತು ನಾವು ಸಿಂಪಲ್ಲಾಗಿ ಒಂದು ಬ್ಯಾಕ್ ನೆಕ್ ಬೋಟ್ ನೆಕ್ ಬ್ಲೌಸ್ನ ಕಟ್ ಮಾಡಿ ಸ್ಟಿಚ್ ಮಾಡೋಣ. ತುಂಬಾ ಈಸಿ ಮೆಥಡ್ನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಒಂದು ಸಿಂಗಲ್ ಫೋಲ್ಡ್ನ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಬಾಟಮಲ್ಲಿ ವ್ಯತ್ಯಾಸ ಇರುತ್ತಲ್ಲ, ಅದಕ್ಕೆ ಒಂದು ಸಣ್ಣದಾಗಿ ಒಂದು ಲೈನ್ನ ಹಾಕ್ಕೊಳ್ಳೋಣ. ಅಲ್ಲಿ ನಮಗೆ ಸಮವಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ. ಈಗ ನಾನು ತರ್ಟಿ ತ್ರೀ ಸೈಜ್ ಬ್ಲೌಸ್ನ ರೆಡಿ ಮಾಡಬೇಕಾಗಿರೋದು. ಯೂಶ್ವಲಿ ಏನು ಅಂತಂದರೆ ಆಡ್ ನಂಬರ್ಸಲ್ಲೇ ನಮಗೆ ರೆಡಿ ಎಲ್ಲ ಸಿಗೋದು. ಕೆಲವೊಂದು ಸರಿ ನಾವು ಮೆಷರ್ಮೆಂಟ್ ಅಂತ ತೊಗೊಂಡಾಗ ನೋಡಿ, ಈಗ ತರ್ಟಿ ತ್ರೀ ಸೈಜ್ಗೆ ನಾನು ಬ್ಲೌಸ್ನ ರೆಡಿ ಮಾಡಬೇಕಿದೆ. ನನಗೆ ಹದಿನಾಲ್ಕೂವರೆ ಬೇಕಾಗಿದೆ. ನಾನು ಒಂದು ಇಂಚು ಸೇರಿಸಿ ಹದಿನೈದೂವರೆನ ತಗೋತಾ ಇದ್ದೀನಿ. ನೀವು ಬೇಕು ಅಂದರೆ ಇನ್ನೂ ಒಂದು ಅರ್ಧ ಇಂಚು ಜಾಸ್ತಿ ತಗೊಳ್ಳಿ. ನನಗೆ ಸ್ಟಿಚಿಂಗಿಗೆ ಒಂದು ಇಂಚು ಸಾಕು ಅಂತ ಹೇಳಿ ನಾನು ಹದಿನೈದೂವರೆ ಇಂಚಿನ ನಾನು ಫುಲ್ ಲೆಂತ್ ಅಂದರೆ ಪೂರ್ಣ ಉದ್ದ ತಗೊತಾ ಇದ್ದೀನಿ. ನನಗೆ ರೆಡಿ ಹದಿನಾಲ್ಕೂವರೆ ಬರುತ್ತೆ, ಒಂದು ಇಂಚು ಜಾಸ್ತಿ ಹದಿನೈದೂವರೆನ ನಾನು ತಗೋತಾ ಇದ್ದೀನಿ. ಈ ರೀತಿಯಾಗಿ ನೀವು ಸೇರಿಸಿ ಪೂರ್ಣ ಉದ್ದ ತಗೋಬೇಕು. ಏನಕ್ಕೆ ಅಂದರೆ ನಿಮಗೆ ಸ್ಟಿಚಿಂಗಿಗೆ ಒಂದು ಇಂಚ್ ಅಥವಾ ಒಂದೂವರೆ ಇಂಚು ಬೇಕಾಗತ್ತೆ ಅನ್ನೋದಕ್ಕೋಸ್ಕರ. ಈಗ ನಾವು ಭುಜ ತಗೋಬೇಕು. ನಾವು ಬೋಟ್ ನೆಕ್ ಮಾಡಬೇಕಾದ್ರೆ ಮಾತ್ರ ಈ ರೀತಿಯಾಗಿರುವಂತಹ ಭುಜನ ತಗೋಬೇಕಾಗತ್ತೆ. ನೀವು ಶೋಲ್ಡರ್ನ ಮೆಷರ್ ಮಾಡಿದಾಗ ಎಷ್ಟು ಬಂದಿರುತ್ತೆ? ನನ್ನ ಶೋಲ್ಡರ್ ಮೆಷರ್ ಮಾಡಿದಾಗ ನೋಡಿ ಹದಿನಾಲ್ಕು ಬಂದಿತ್ತು. ಡಿವೈಡೆಡ್ ಬೈ ಟೂ ಅಂತ ಮಾಡಿದಾಗ ಸೆವೆನ್ ಬಂದಿದೆ. ಈ ಸೆವೆನ್ ಏನು ಬಂದಿದೆ ಅಷ್ಟನ್ನು ನಾನು ಇಲ್ಲಿ ಭುಜನ ತಗೋತಾ ಇದ್ದೀನಿ. ನಿಮ್ಮದು ಏನು ಮೆಷರ್ಮೆಂಟ್ ಬಂದಿರುತ್ತೆ ಅದರ ಅರ್ಧ ಭಾಗ ತಗೊಳ್ಳಿ. ಇದು ಬೋಟ್ ನೆಕ್ಕಿಗೆ ಮಾತ್ರ. ನೀವು ಇದನ್ನು ನೋಟ್ ಮಾಡ್ಕೋಬೇಕು. ಬೋಟ್ ನೆಕ್ ನೀವು ಯಾವ ಥರ ನೆಕ್ ಮಾಡ್ತಿದ್ದೀರಾ ಅನ್ನೋದ್ರ ಮೇಲೆ ನಿಮ್ಮದು ಭುಜ ಅನ್ನೋದು ಡಿಪೆಂಡ್ ಆಗುತ್ತೆ. ಸೊ ಈಗ ನಮ್ಮದು ಭುಜನ ತಗೊಂಡಾಯಿತು, ಏಳು ಇಂಚು ಬಂದಿದೆ. ಈಗ ಇದೇ ಏಳು ಇಂಚಿಗೆ ನಾನು ಒಂದು ಇಂಚ್ ಹಾಫ್ ಇಂಚನ್ನ ಮೈನಸ್ ಮಾಡ್ತಾಯಿದ್ದೀನಿ. ಒಂದು ಇಂಚನ್ನ ಕೂಡ ಮೈನಸ್ ಮಾಡ್ಬೋದು. ನಿಮ್ಮದು ಬಾಡಿ ಯಾವ ಥರ ಇರುತ್ತೆ ಅನ್ನೋದನ್ನ ನೋಡ್ಕೋಬೇಕಾಗತ್ತೆ. ಈಗ ನಾನು ಅರ್ಧ ಇಂಚ್ ಮೈನಸ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನಾನು ಹಾರ್ಮೋಲ್ ಡೌನಿಂಗ್ನ ಆರೂವರೆ ತಗೋತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಆರೂವರೆ ತಗೊಂಡಾಗ ನಿಮಗೆ ಇಲ್ಲಿ ನಾವು ನೋಡ್ಕೋಬೇಕಾಗತ್ತೆ ನಿಮ್ಮದು ಹಾರ್ಮೋಲ್ ರೌಂಡು ಕರೆಕ್ಟಾಗಿ ಬರುತ್ತಾ ಅಂತ. ಹಾರ್ಮೋಲ್ ರೌಂಡ್ ಕರೆಕ್ಟಾಗಿ ಬರುತ್ತೆ ಅಂದರೆ ನಿಮಗೆ ಪರ್ಫೆಕ್ಟಾಗಿ ಬಂದಿದೆ ಅಂತ, ಇಲ್ಲ ಅಂದರೆ ಪರ್ಫೆಕ್ಟಾಗಿ ಬರಲ್ಲ. ಈಗ ನಾವೇನು ಮಾಡಬೇಕು, ಎದೆಯ ಸುತ್ತಳತೆ ತಗೊಳ್ಳೋಣ. ಎದೆಯ ಸುತ್ತಳತೆ ಬಂದು ಮೂವತ್ತ್ಮೂರು ಇಂಚು ಡಿವೈಡೆಡ್ ಬೈ ಫೋರ್ ಅಂತ ಮಾಡಿದಾಗ ಎಂಟು ಕಾಲು ಇಂಚ್ ಬಂದಿದೆ. ನನಗೆ ಎದೆಯ ಸುತ್ತಳತೆ ಎಷ್ಟು ಬಂದಿದೆ ಅಂದರೆ ಎಂಟು ಕಾಲು ಇಂಚು. ಈ ಎಂಟು ಕಾಲು ಇಂಚನ್ನ ನೋಡಿ ಇಲ್ಲಿ ನಾವು ಇಟ್ಕೋಬೇಕು.
ನೀವು ಅನ್ಕೋಬೋದು ಏನಪ್ಪ ಇದು ಹಾರ್ಮೋಲ್ ರೌಂಡಿಂಗು ಇಷ್ಟು ಕಮ್ಮಿ ಬಂತು ಅಂತ. ಈಗ ನಾನು ಇದು ಲೈನ್ ಹಾಕಿ ಆದಮೇಲೆ ತೋರಿಸ್ತೀನಿ. ಅದಕ್ಕೂ ಮುಂಚೆ ಇಲ್ಲಿ ಒಂದ್ಸರಿ ನೋಡಿ, ಈ ಥರ ಪಾಯಿಂಟ್ ಇಟ್ಕೊಂಡು ನೋಡ್ಕೋಬೇಕು. ಕಾಲು ಇಂಚು ನಾವು ಬಿಟ್ಕೋತೀವಲ್ವ, ಕಾಲು ಇಂಚು ಬಿಟ್ಕೊಂಡ್ರೆ ನೋಡಿ ಇಲ್ಲಿ ನನಗೆ ಏಳು ಇಂಚಿಗೆ ಬರಬೇಕು. ಇಲ್ಲಿ ಏಳುವರೆ ಬಂದಿದೆ. ಇಲ್ಲಿ ಲೈನ್ ಹಾಕಿ ಇಲ್ಲಿ ನಾವು ಹಾರ್ಮೋಲ್ ಶೇಪ್ ಕೊಡ್ತೀವಲ್ಲ, ಆವಾಗ ನಿಮಗೆ ಪರ್ಫೆಕ್ಟಾಗಿ ಏಳು ಇಂಚಿಗೆ ಬರುತ್ತೆ, ನೋಡ್ಕೊಳ್ಳಿ. ನೋಡಿ ಈಗ ಇಲ್ಲಿ ಒಂದು ಲೈನ್ನ ಹಾಕೋತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವ, ಲೈನ್ ಹಾಕೋತಾ ಇದ್ದೀನಿ. ಈಗ ನಾವು ಇಲ್ಲಿ ಮಾರ್ಜಿನ್ ಲೈನ್ ಮಾರ್ಜಿನ್ ಲೈನು ನಾನಿಲ್ಲಿ ಎರಡು ಅಥವಾ ಎರಡೂವರೆ ಬಿಟ್ಕೊತೀನಿ. ಏನಕ್ಕೆ ಅಂತಂದರೆ ನಾನು ಒಳಗಡೆಗೆ ಫೋಲ್ಡ್ ಮಾಡಿ ಸ್ಟಿಚ್ ಹಾಕೋದ್ರಿಂದ ಎರಡು ಇಂಚ್ ಉಳ್ಕೊಳ್ಳುತ್ತೆ, ಅರ್ಧ ಇಂಚು ಅಲ್ಲಿ ಸ್ಟಿಚ್ ಆಗಿ ಹೋಗೋದ್ರಿಂದ ಎರಡೂವರೆ ಇಂಚು ನಾನು ಮಾರ್ಜಿನ್ ಲೈನ್ ಬಿಟ್ಕೋತೀನಿ. ಈಗ ಇಲ್ಲಿ ನಾವು ಸೊಂಟದ ಸುತ್ತಳತೆ ತೊಗೋಬೇಕು. ಸೊಂಟದ ಸುತ್ತಳತೆ ಬಂದು ಮೂವತ್ತು ಬಂದಿದೆ. ಡಿವೈಡೆಡ್ ಬೈ ಫೋರ್ ಅಂತ ಮಾಡಿಕೊಂಡಾಗ ನಮ್ಗೆ ಎಷ್ಟು ಬರುತ್ತೆ ಅಂದರೆ ಏಳುವರೆ ಬರುತ್ತೆ. ಈ ಏಳುವರೆನ ನಾನಿಲ್ಲಿ ಇಟ್ಕೋತಾ ಇದ್ದೀನಿ. ನೋಡಿ ಇಲ್ಲಿ ಈ ಥರ ಇಲ್ಲಿ ನಾನು ಏಳುವರೆಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಈಗ ನಾವು ಒಂದು ಇಂಚು ಡಾರ್ಟ್ ಮಾರ್ಕ್ ಮಾಡಬೇಕು. ಬಟ್ ನಾವು ಯಾವ ಥರ ಡಿಸೈನ್ ಮಾರ್ಕ್ ಮಾಡ್ತಿದ್ದೀವಿ ಅಂತ ನೋಡಿಕೊಂಡು ಇದಕ್ಕೆ ಡಾರ್ಟ್ ಬೇಕಾ ಬೇಡವಾ ಅಂತ ನೋಡ್ಕೋಬೇಕಾಗತ್ತೆ. ನೋಡಿ, ನಾನು ಈ ಡಿಸೈನ್ ಮಾಡ್ತಾ ಇರೋದ್ರಿಂದ ನಾನು ಇದಕ್ಕೆ ಯಾವುದೇ ರೀತಿ ಡಾರ್ಟ್ನ ಹಿಡಿಯಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಒಂದು ಇಂಚನ್ನ ನಾನು ತೊಗೊಳ್ಳಲ್ಲ, ಏನು ಮಾರ್ಜಿನ್ ಲೈನ್ ತೊಗೊಂಡಿದ್ದೀನಿ ಅಷ್ಟನ್ನು ಮಾತ್ರ ತೊಗೊತೀನಿ. ಇಲ್ಲಿ ಯಾವುದೇ ರೀತಿ ಡಾರ್ಟ್ ಬರಲ್ಲ, ಆದ್ದರಿಂದ ನಾನು ತೊಗೋತಾ ಇಲ್ಲ. ನೀವು ಡಾರ್ಟ್ ಬರುವಂಥ ಡಿಸೈನ್ ಮಾಡ್ತಾಯಿದ್ರೆ ನೀವು ಒಂದು ಇಂಚ್ ಡಾರ್ಟಿಗೆ ಅಂತ ತಗೊಳ್ಳಿ. ನೀವು ಯಾವುದೇ ರೀತಿ ಡಾರ್ಟ್ ಬರದೇ ಇರುವಂಥ ಡಿಸೈನ್ ಮಾಡಿದ್ರೆ ನಾನು ಈಗ ಏನು ತೋರಿಸ್ತಾ ಇದ್ದೀನಿ ಇದೇ ರೀತಿಯಾಗಿ ತೊಗೊಳ್ಬೇಕಾಗತ್ತೆ. ಈಗ ಇಲ್ಲಿ ನಾವು ಹಾರ್ಮೋಲ್ ಡೌನ್ ಇದೆಯಲ್ಲ, ಇಲ್ಲಿ ನಾವು ಒಂದು ಮಿಡ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಳ್ಳೋಣ. ನಾವು ಇಲ್ಲಿಂದ ಶೇಪ್ ಕೊಟ್ಟರೆ ನಿಮಗೆ ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಈಗ ನೋಡಿ ಇಲ್ಲಿ ನಾನು ಒಂದು ಇಂಚು ಅಥವಾ ಒಂದು ಕಾಲು ಇಂಚು ಈ ರೀತಿಯಾಗಿ ನೀವು ಮಾರ್ಕ್ನ ಮಾಡ್ಕೋಬೇಕಾಗತ್ತೆ. ಆವಾಗ ನಿಮಗೆ ಹಾರ್ಮೋಲು ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಬರುತ್ತೆ ನೋಡಿ ನಿಮಗೆ ಏಳು ಇಂಚು ಪರ್ಫೆಕ್ಟಾಗಿ ಬರುತ್ತೆ. ಅರ್ಧ ಇಂಚು ನಾನು ಬಿಟ್ಟಿದ್ದೀನಿ ಸ್ಟಿಚಿಂಗಿಗೆ ಹೋಗುತ್ತೆ ಅಂತ. ನೋಡಿ ಕರೆಕ್ಟಾಗಿ ಏಳು ಇಂಚು ಪರ್ಫೆಕ್ಟಾಗಿ ಬಂದಿದೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಹಾರ್ಮೋಲಲ್ಲಿ ಯಾವುದೇ ರೀತಿ ರಿಂಕಲ್ ಅನ್ನೋದು ಬರಲ್ಲ. ಈಗ ನಾವು ನೆಕ್ ವಿಡ್ತ್ ತಗೊಳ್ಳೋಣ. ನೋಡಿ ನಾನು ಮೂರುವರೆಗೆ ನೆಕ್ ವಿಡ್ತನ್ನ ತಗೋತಾ ಇದ್ದೀನಿ, ಬೋಟ್ ನೆಕ್ ಆದ್ದರಿಂದ. ನೋಡಿ ಇಲ್ಲಿ ಒಂದು ಕಾಲು ಇಂಚು ಹೋಗುತ್ತೆ, ನಮಗೆ ಎರಡು ಇಂಚು ನಮಗೆ ರೆಡಿ ಭುಜ ಬೇಕಾಗತ್ತೆ. ಇಲ್ಲಿ ಒಂದು ಕಾಲು ಇಂಚು ಹೋಗುತ್ತೆ ಸ್ಟಿಚಿಂಗಲ್ಲಿ, ಮತ್ತು ಇಲ್ಲಿ ನಮಗೆ ಸ್ಲೀವ್ ಜಾಯ್ನಿಂಗಿಗೆ ಇಷ್ಟು ಬೇಕಾಗುತ್ತೆ. ಈ ರೀತಿಯಾಗಿ ನೋಡಿ ಕೂಡ ನೀವು ಭುಜನ ಇಟ್ಕೋಬೋದು. ಅಲ್ಲದೆ ಈಗ ನಾನು ತೋರಿಸೋದ್ನೆಲ್ಲ ಡಿವೈಡ್ ಮಾಡ್ಕೊಳ್ಳೋದು ಆ ರೀತಿ ಬೇಕಾದರೂ ಇಟ್ಕೋಬೋದು. ಎರಡೂ ರೀತಿಯಲ್ಲಿ ತೋರಿಸಿದ್ದೀನಿ. ಈಗ ನಾವು ಡಿಸೈನ್ ಮಾರ್ಕ್ ಮಾಡೋದು, ಡಿಸೈನ್ ಮಾರ್ಕ್ ಮಾಡೋದನ್ನ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಈಗ ನಮಗೆ ಮೂರುವರೆ ತೊಗೊಂಡ್ರೆ ಎಷ್ಟಾಗತ್ತೆ, ಮೂರು ಉಳ್ಕೊಳ್ಳುತ್ತೆ. ಸೊ ನಾಲ್ಕು ಇಂಚಿಗೆ ನಾನು ಮಾರ್ಕ್ನ ಮಾಡ್ತಾಯಿದ್ದೀನಿ. ನಾವು ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿದ್ರೆ ನಿಮಗೆ ಪರ್ಫೆಕ್ಟಾಗಿ ಆಗುತ್ತೆ.
ಇಲ್ಲಿ ನೋಡ್ಕೊಳ್ಳಿ, ನಿಮಗೆ ಬಾಟಮಲ್ಲಿ ಎಷ್ಟು ಶೇಪ್ ಬೇಕು ಅಂತ ನೋಡಿಕೊಂಡು ಮಾರ್ಕ್ ಮಾಡ್ಕೊಂಡಾದಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಮಧ್ಯ ಮಿಡ್ ಪಾಯಿಂಟ್ನ ಮಾಡ್ತಾ ಇದ್ದೀನಿ. ಇಲ್ಲಿ ನಮಗೆ ರೌಂಡ್ ಬಂದಿದೆಯಲ್ಲ ಆ ವಿಡ್ತ್, ಇದನ್ನು ಮೂರುವರೆಯಿಂದ ನಾಲ್ಕು ಇಂಚ್ ತನಕ ತೊಗೋಬೋದು. ನಾಲ್ಕು ಇಂಚ್ ತೊಗೊಂಡ್ರೆ ನಾಲ್ಕು ಕಾಲು ಆಗುತ್ತೆ, ಮೂರು ಮುಕ್ಕಾಲು ತೊಗೊಂಡ್ರೆ ನನಗೆ ಕರೆಕ್ಟಾಗಿ ನಾಲ್ಕು ಇಂಚ್ ಬರುತ್ತೆ. ಸೊ ಹಾಗಾಗಿ ಮೂರು ಮುಕ್ಕಾಲು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಫ್ರಂಟ್ ಬೋಟ್ ನೆಕ್ ಶೇಪ್ ಬಂದಿದೆಯಲ್ಲ ಅದನ್ನು ಅಷ್ಟೇ ಮೂರುವರೆ ತೊಗೊಂಡಿದ್ದೀನಿ. ಲೆಂತ್ ಮಾತ್ರ ನಾಲ್ಕು ಯಾಕೆ ತೊಗೊಂಡಿದ್ದೀನಿ, ಮೂರುವರೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಯಾಕಂದರೆ ಭುಜ ಜಾಯಿನ್ ಆದಾಗ ನಿಮಗೆ ಅರ್ಧ ಇಂಚ್ ಹೋಗುತ್ತಲ್ವ, ಆ ರೀತಿಯಾಗಿ ನೋಡಿಕೊಂಡು ನೀವು ತೊಗೋಬೋದಾಗತ್ತೆ. ನೋಡಿ ಈ ರೀತಿಯಾಗಿ ಇಲ್ಲಿ ಬೋಟ್ ನೆಕ್ ಶೇಪು, ಇಲ್ಲಿ ರೌಂಡ್ ಶೇಪು, ಈ ರೀತಿಯಾಗಿ ಮಾರ್ಕ್ ಮಾಡಾದಮೇಲೆ ಇಲ್ಲಿ ನೋಡ್ಕೊಳ್ಳಿ, ನಿಮಗೆ ವಿಡ್ತ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ತೊಗೊಳ್ಳಿ. ನಾನು ಜಾಸ್ತಿ ತೊಗೊತಾ ಇಲ್ಲ, ಕಮ್ಮಿನೇ ತೊಗೊತಾ ಇದ್ದೀನಿ. ಬೇಕು ಅಂತಂದರೆ ಒಂದು ನಾಲ್ಕರಿಂದ ಐದು ತನಕನೂ ತೊಗೋಬೋದು. ಈಗ ನಾನು ಇಮೇಜಲ್ಲಿ ಏನು ತೋರಿಸಿದ್ದೀನಿ ಅದೇ ರೀತಿಯೇ ಸೇಮ್ ಬ್ರಾಡ್ನೆಸ್ ಬೇಕು ಅಂತ ಅಂದಾಗ ಐದು ತನಕನೂ ತೊಗೋಬೋದು. ನಾನಿಲ್ಲಿ ಮೂರು ಮುಕ್ಕಾಲು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈ ಶೇಪ್ನ ನೋಡಿಕೊಂಡು ತೊಗೊಳ್ಳಿ. ನೀವು ವಿಡ್ತ್ ಜಾಸ್ತಿ ತೊಗೊಂಡಷ್ಟು ನಿಮಗೆ ಇಲ್ಲಿ ಬ್ರಾಡ್ ಅನ್ನೋದು ಆಗತ್ತೆ. ಸೊ ಈ ರೀತಿಯಾಗಿ ನೋಡ್ಕೊಂಡಾಗ ನಿಮಗೆ ಶೇಪ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಭುಜದಲ್ಲಿ ನಾನು ಯಾವುದೇ ರೀತಿ ಮಾರ್ಕ್ನ ಮಾಡ್ಕೊಳ್ಳಲ್ಲ, ಸ್ಟಿಚಿಂಗ್ನಲ್ಲಿ ಮಾಡ್ತೀನಿ. ನೋಡಿ ಈಗ ನಾನು ಆಫ್ ಡಿಸೈನ್ ತೋರಿಸ್ತಾ ಇದ್ದೀನಿ. ಆಫ್ ಡಿಸೈನ್ ಇದೇ ರೀತಿಯಾಗಿ ಬಂದಿದೆಯಾ ಅನ್ನೋದನ್ನ ನೋಡ್ಕೊಳ್ಳಿ. ಅವಾಗ ನಿಮಗೇ ಗೊತ್ತಾಗುತ್ತೆ ಪರ್ಫೆಕ್ಟಾಗಿ ಬಂದಿದೆಯಾ ಬಂದಿಲ್ವಾ ಅನ್ನೋದು. ಶೇಪ್ನ ಮಾತ್ರ ಬಾಟಮ್ದು ಮಾತ್ರ ಹೆವಿಯಾಗಿ ನಾನು ಶೇಪ್ನ ಕೊಟ್ಟಿಲ್ಲ, ಬ್ರಾಡ್ನೆಸ್ ಅನ್ನೋದನ್ನ ಜಾಸ್ತಿ ಕೊಟ್ಟಿಲ್ಲ. ನೋಡಿ ಈ ರೀತಿಯಾಗಿ ಮಾಡಿಬಿಟ್ಟು ನಾನು ಪೂರ್ತಿ ಡಿಸೈನ್ ಎಲ್ಲ ಕಟ್ ಮಾಡ್ತಾಯಿಲ್ಲ, ಜಸ್ಟ್ ಈ ಥರ ಬಾಕ್ಸ್ ಟೈಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ ಫಸ್ಟು. ಏನಕ್ಕೆ ಅಂದರೆ ಇದು ಮೊದಲೇ ವೆಲ್ವೆಟ್ ಕ್ಲಾತು, ಅದ್ರ ಮೇಲೆ ಮತ್ತೆ ಈ ಕ್ಲಾತ್ ಕೊಟ್ಟು ಮತ್ತು ಇನ್ನೊಂದು ಕ್ಲಾತ್ ಕೊಟ್ಟರೆ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ, ತುಂಬ ದಪ್ಪ ಆಗತ್ತೆ ಅಂತ ನಾನು ಜಸ್ಟ್ ವೆಲ್ವೆಟು ಮತ್ತು ಲೈನಿಂಗ್ನಲ್ಲಿನೇ ಸ್ಟಿಚ್ನ ಮಾಡ್ತಾ ಇದ್ದೀನಿ. ಈಗ ನಾವಿಲ್ಲಿ ಹಾರ್ಮೋನ್ ಶೇಪ್ ಏನಿದೆ ಇದನ್ನು ಟ್ರಿಮ್ ಮಾಡಿ ತೆಕ್ಕೊಬಿಡೋಣ. ಹಾಗೆ ನೆಕ್ ಶೇಪ್ನ ನೀಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ಉಲ್ಟಾ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ಉಲ್ಟಾ ಮಾಡಿದ್ರೆ ನಿಮ್ಮ ನೆಕ್ ಶೇಪ್ ಏನಿದೆ ಅದು ಪರ್ಫೆಕ್ಟಾಗಿ ಬರುತ್ತೆ. ಮತ್ತೆ ಇನ್ನೊಂದು ಸರಿ ಇದು ಮಾಡೋ ಆಗಿರಲ್ಲ, ಮತ್ತೆ ಅದ್ರ ಮೇಲೆ ಓವರಾಗಿ ಸ್ಟಿಚ್ ಮಾಡಿಕೊಂಡ್ರೆ ಆಗತ್ತೆ.
ಈಗ ನೋಡ್ತಾ ಇದ್ದೀರಲ್ಲ, ಇದು ಫ್ರಂಟಿಗೆ. ಈಗ ಒಂದು ಸಿಂಗಲ್ ಲೇಯರಲ್ಲಿ ನಾನು ಈ ಥರ ಫೋಲ್ಡ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿನೂ ಅಷ್ಟೇ ಅಪ್ ಆ್ಯಂಡ್ ಡೌನ್ ಇರೋದ್ರಿಂದ ಒಂದು ಸಣ್ಣದಾಗಿ ಒಂದು ಲೈನ್ನ ಹಾಕೊಳ್ಳೋಣ. ಲೈನ್ ಹಾಕೊಂಡಾಗ ನಿಮಗೆ ತುಂಬಾ ನೀಟಾಗಿ ಬರುತ್ತೆ, ವ್ಯತ್ಯಾಸ ಆಗಿರಲ್ಲ, ಮೇಲೆ ಅಪ್ ಆ್ಯಂಡ್ ಡೌನ್ ಎಲ್ಲ ಇರುತ್ತಲ್ಲ ಅದು ಸರಿಯಾಗಿರುತ್ತೆ. ಹಾಗೆಯೇ ಇದು ಕೂಡ ನಾನು ಪ್ರಿನ್ಸಸ್ ಕಟ್ ಮಾಡ್ತಾ ಇರೋದ್ರಿಂದ ಫುಲ್ ಲೆಂತ್ ನಾವು ಬ್ಯಾಕಿಗೆ ಏನು ತಗೊಂಡಿದ್ವಿ ಅದನ್ನೇ ತಗೊಳ್ಳೋಣ. ಇದಕ್ಕೂ ಕೂಡ ನಮಗೆ ಹದಿನಾಲ್ಕೂವರೆ ಬರಬೇಕು. ಸೊ ಒಂದು ಇಂಚು ಸೇರಿಸಿ ಹದಿನೈದುವರೆನ ನಾನು ಪೂರ್ಣ ಉದ್ದನ ಅದೇ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಹಾಗೆ ಭುಜ ಭುಜ ತಗೋಬೇಕಾದ್ರೆ ನಾನು ನಿಮಗೆ ಹೇಳಿದ್ದೆ ಹದಿನಾಲ್ಕು ಬಂದಿರುತ್ತೆ, ಅದರಲ್ಲಿ ಅರ್ಧ ಅಂದಾಗ ಏಳು ಬರುತ್ತೆ, ಅದರಲ್ಲಿ ಒಂದೂವರೆ ಮೈನಸ್ ಮಾಡಿ ಐದೂವರೆನ ನಾನಿಲ್ಲಿ ಇಡ್ತಾ ಇದ್ದೀನಿ. ನೀವು ಬ್ಯಾಕಲ್ಲಿ ಬೋಟ್ ನೆಕ್ ತೊಗೊಂಡಾಗ ಏನು ಬರುತ್ತೆ ಅದನ್ನೇ ಫ್ರಂಟಲ್ಲಿ ಇಡಬೇಡಿ, ಅವಾಗ ನಿಮಗೆ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ಸೊ ಈ ರೀತಿಯಾಗಿ ಮಾಡಿದಾಗ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಈಗ ಇಲ್ಲಿ ಭುಜನ ನಾವು ಐದೂವರೆ ತೊಗೊಂಡಿದ್ದೀವಲ್ಲ, ಈಗ ಹಾರ್ಮೋಲ್ ರೌಂಡಿಗೆ ನೋಡಿ ಆರೂವರೆ ಬಂದಿದೆ ಅಲ್ಲ ನೋಡಿ, ಈಗ ಐದೂವರೆಗೆ ಒಂದೂವರೆ ಸೇರಿಸಿ ನಾನು ಈಗ ಇಲ್ಲಿ ಆರೂವರೆ ಏನು ತೊಗೊಂಡಿದ್ದೀವಿ ಅದನ್ನೇ ನಾನು ಇಲ್ಲಿ ಇಡ್ತಾ ಇದ್ದೀನಿ. ಸೇಮ್ ಆರೂವರೆನ ಇಡ್ತಾ ಇದ್ದೀನಿ. ಇಲ್ಲಿಗೆ ಮೇಲ್ಗಡೆ ಭುಜನ ಐದೂವರೆ ಇಟ್ಟಿದ್ದೀನಿ, ಹಾರ್ಮೋಲ್ ಡೌನ್ನ ಆರೂವರೆ ಇಡ್ತಾ ಇದ್ದೀನಿ. ಈಗ ಇಲ್ಲಿ ಒಂದು ಲೈನ್ನ ಹಾಕ್ಕೊಳ್ಳೋಣ. ಹೀಗಿಟ್ಟರೆ ಕರೆಕ್ಟಾಗಿ ಬರುತ್ತಾ ಅಂತ ನೀವು ಕೇಳ್ಬೋದು. ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ವಿ ಬ್ಲೌಸ್ ವೇರ್ ಮಾಡಿರೋದನ್ನ ಕೂಡ ತೋರಿಸ್ತೀನಿ. ಈಗ ನಮ್ಮದು ಎದೆ ಸುತ್ತಳತೆ ಏನು ಬಂದಿದೆ, ಮೂವತ್ತ್ಮೂರಕ್ಕೆ ಎಂಟು ಪಾಯಿಂಟ್ ಇಪ್ಪತ್ತೈದು ಬರುತ್ತಲ್ಲ, ಅದನ್ನು ನಾವು ಇಲ್ಲಿ ಎಂಟು ಕಾಲನ್ನ ಇಲ್ಲಿ ಮಾರ್ಕ್ನ ಮಾಡ್ತಾಯಿದ್ದೀನಿ. ನೋಡಿ, ಎಂಟು ಕಾಲು ಮಾರ್ಕ್ ಮಾಡಿ ಮಾಡಿದ್ದೀನಿ. ಈಗ ನಾನು ಇಲ್ಲಿ ತೋರಿಸ್ತೀನಿ, ನೋಡ್ತಾ ಇದ್ ನೋಡಿ ನಿಮಗೆ ಗೊತ್ತಾಗತ್ತೆ. ಹಾರ್ಮೋಲ್ ರೌಂಡು ಕರೆಕ್ಟಾಗಿ ನಮಗೆ ಏಳು ಬರಬೇಕು, ಏಳುವರೆ ಬರ್ತಾಯಿದೆ. ಈಗ ನೋಡಿ ಇಲ್ಲಿ ಇಲ್ಲಿ ಮಾರ್ಕ್ ಮಾಡಿ ಇಲ್ಲಿ ಮಾರ್ಕ್ನ ಮಾಡಿಕೊಂಡು ಈಗ ನಾವು ಆಫ್ ಟು ಆಫ್ ಇಲ್ಲಿ ಅರ್ಧ ಮಾಡ್ಕೊತೀವಲ್ಲ ಭುಜನ, ಹಾರ್ಮೋಲ್ ಡೌನ್ನ, ಅದನ್ನು ಮಾಡ್ಕೊಂಡು ನೋಡಿದಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ ಶೇಪ್ ಅನ್ನೋದು. ಈಗ ಬೇಕಾದರೆ ನೀವು ನೆಕ್ಸ್ಟು ಮಾರ್ಜಿನ್ ಲೈನ್ನ ಹಾಕ್ಕೊಳ್ಳಿ, ಇಲ್ಲ ಇಲ್ಲಿ ಆಫ್ ಅನ್ನೋದನ್ನ ನೋಡಿ, ಬೇಕಾದ್ರೆ ಆಫ್ ಮಾಡಿನೂ ಕೂಡ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ನಿಮಗೆ ಶೇಪು ನೀಟಾಗಿ ಬರುತ್ತೆ. ಹಾಗೆಯೇ ಹಾರ್ಮೋಲು ಯಾವುದೇ ರೀತಿ ರಿಂಕಲ್ ಅನ್ನೋದು ಬರಲ್ಲ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಇಷ್ಟು ಮಾರ್ಕ್ ಮಾಡಿ ಆದಮೇಲೆ ನಾನಿಲ್ಲಿ ಎರಡು ಇಂಚು ಮಾರ್ಜಿನ್ ಲೈನ್ ಏನು ಬಂದಿದೆ ಆ ಮಾರ್ಜಿನ್ ಲೈನು ಮತ್ತು ಇಲ್ಲಿ ಪ್ರಿನ್ಸಸ್ ಕಟ್ ಮಾಡ್ತಿರೋದ್ರಿಂದ ಅದಕ್ಕೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾನ ನಾವು ತೊಗೋಬೇಕಾಗತ್ತೆ. ಪ್ರಿನ್ಸಸ್ ಕಟ್ಟಿಗೆ ಮಾತ್ರ ಮಾರ್ಜಿನ್ ಆದಮೇಲೆ ಒಂದು ಅರ್ಧ ಇಂಚು ಎಕ್ಸ್ಟ್ರಾನ ತೊಗೊಳ್ಳಿ. ಈಗ ಇಲ್ಲಿ ನಿಮ್ಮದು ಸೊಂಟದ ಸುತ್ತಳತೆ ಏನು ಏಳುವರೆ ಬಂದಿದೆ ಅದನ್ನೇ ಆ್ಯಸ್ it is ಇಡೋಣ. ಮೂವತ್ತು ಬಂದಿದೆ, ಡಿವೈಡೆಡ್ ಬೈ ಫೋರ್ ಅಂತ ಮಾಡಿದಾಗ ನಿಮಗೆ ಏಳುವರೆ ಬರುತ್ತೆ. ಇಲ್ಲಿ ಡಾರ್ಟಿಗೆ ನಾನು ನೋಡಿ ಮಾರ್ಕ್ನ ಮಾಡ್ಕೊಂಡಿದ್ದೀನಿ. ಡಾರ್ಟಿಗೆ ಮಾರ್ಕ್ ಮಾಡಿದಾಗ ಏನಕ್ಕೆ ಅಂತಂದರೆ ಇಲ್ಲಿ ನಾವು ಪ್ರಿನ್ಸಸ್ ಕಟ್ ತಗೊಳ್ಳೋದ್ರಿಂದ ಇಲ್ಲಿ ನಾನು ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈಗ ಮಾರ್ಕ್ ಮಾಡ್ಕೊಂಡು ಆದಮೇಲೆ ಮತ್ತೆ ನೀವು ಮಾರ್ಜಿನ್ ಲೈನ್ನ ತೊಗೊಳ್ಬೇಕಾಗತ್ತೆ. ಫಸ್ಟು ನಾವು ಏನು ಸೊಂಟದ ಸುತ್ತಳತೆ ಇದೆ ಅದನ್ನು ಮಾರ್ಕ್ ಮಾಡಿ, ಮತ್ತೆ ನಾವು ಈ ಡಾರ್ಟಿಗೆ ಏನು ಇಡ್ತೀವಿ ಅದನ್ನು ಮಾರ್ಕ್ ಮಾಡಿ, ಮತ್ತೆ ಮಾರ್ಜಿನ್ ಲೈನಿಗಿಟ್ಟು ಅರ್ಧ ಇಂಚು ಎಕ್ಸ್ಟ್ರಾ, ಏನಕ್ಕೆ ಅಂದರೆ ಇಲ್ಲಿ ಪ್ರಿನ್ಸಸ್ ಕಟ್ಟಿಗೆ ಅರ್ಧ ಇಂಚು ಹೋಗುತ್ತಲ್ಲ ಅದನ್ನು ಸೇರಿಸಿ ನಾವಿಲ್ಲಿ ಇಟ್ಕೋಬೇಕಾಗತ್ತೆ. ಯಾಕಂದರೆ ಸ್ಟಿಚಿಂಗಲ್ಲಿ ಹೋಗುತ್ತಲ್ಲ ಅದನ್ನು ಸೇರಿಸಿ ನಾನೀಗ ಇಲ್ಲಿ ಇಡ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಭುಜ ನಾವು ಇಷ್ಟು ಇಟ್ಟಿರೋದು ಕರೆಕ್ಟಾಗಿದೆಯಾ ಅಂದರೆ ಇಲ್ಲಿ ನೋಡಿ ನೆಕ್ ಬಿಡ್ತನ ನಾನು ಫ್ರಂಟಿಗೆ ಎರಡು ಇಂಚು ತಗೋತಾ ಇದ್ದೀನಿ. ಹಾಗೆ ಕಾಲು ಇಂಚು ನಮಗೆ ಇಲ್ಲಿ ಮಾರ್ಜಿನ್ ಹೋಗುತ್ತೆ, ಎರಡು ಇಂಚು ನಮಗೆ ಭುಜ ಉಳಿಯುತ್ತೆ. ಅದಲ್ಲದೆ ನಮಗೆ ಇಲ್ಲಿ ಸ್ಲೀವ್ ಜಾಯ್ನಿಂಗಿಗೆ ಪರ್ಫೆಕ್ಟಾಗಿ ಬರುತ್ತೆ. ಇದನ್ನು ನೋಡಾದಮೇಲೆ ನಿಮ್ಗೆ ಏನು ಅನಿಸುತ್ತೆ, ಅದರಲ್ಲಿ ಏಳು ಇಂಚು ಭುಜ ತೊಗೊಂಡಿದ್ದಾರೆ, ಇದರಲ್ಲಿ ಐದೂವರೆ ತೊಗೊಂಡಿದ್ದಾರೆ, ಪರ್ಫೆಕ್ಟಾಗಿ ಭುಜ ಬರುತ್ತಾ ಅನ್ನೋ ಡೌಟ್ ಬರುತ್ತಲ್ವ, ಅದಕ್ಕೆ ತೋರಿಸ್ತಾ ಇದ್ದೀನಿ ನೋಡಿ. ಫ್ರಂಟಿಗೂ ಬ್ಯಾಕಿಗೂ ನೋಡಿ ಇದು ಇಲ್ಲಿ ಕಟ್ಟಾಗತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ಭುಜ ನೋಡಿ ಎಲ್ಲೂ ಒಂದು ಪಾಯಿಂಟ್ ಕೂಡ ವ್ಯತ್ಯಾಸ ಬರಲ್ಲ. ನಿಮಗೆ ಫ್ರಂಟಿಗೂ ಬ್ಯಾಕಿಗೂ ಭುಜ ಅನ್ನೋದು ಈ ಥರ ಬಂದಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ, ಇಲ್ಲ ಅಂದಾಗ ವ್ಯತ್ಯಾಸ ಬರುತ್ತೆ. ಇದನ್ನು ನೋಡ್ಕೋಬೇಕು ನೀವು ಯಾವ ರೀತಿ ತಗೊತೀರಾ ಅಂತ. ಇದನ್ನು ನೋಡ್ಕೊಂಡಾಗ ನಿಮಗೇ ಗೊತ್ತಾಗತ್ತೆ. ಫ್ರಂಟು ಬ್ಯಾಕು ವೇರಿಯೇಷನ್ ತಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ, ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಅನ್ನೋದಾಗಲ್ಲ. ಈಗ ನೆಕ್ ಡೀಪ್ ತಗೊತಾ ಇದ್ದೀನಿ ನೋಡಿ. ಈಗ ನಾನು ಏಳು ಇಂಚಿಗೆ ತೊಗೊಳ್ಬೋದು. ಏಳುವರೆಗೆ ತೊಗೊಂಡ್ರೆ ನನಗೆ ನೆಕ್ ಫಿನಿಶಿಂಗಾಗಿ ಏಳು ಇಂಚ್ ಬರುತ್ತೆ. ನೆಕ್ ವಿಡ್ತ್ ಅಂತ ತೊಗೊಳ್ಬೇಕಾದ್ರೆ ಮೂರುವರೆ ತೊಗೊತಾ ಇದ್ದೀನಿ. ಮೂರುವರೆ ಅಂತ ತೊಗೊಂಡ್ರೆ ನಿಮಗೆ ಮೂರು ಮುಕ್ಕಾಲಾಗತ್ತೆ. ಸೊ ನೋಡಿಕೊಂಡು ತೊಗೊಳ್ಳಿ. ನೀವು ಮೂರುವರೆ ತೊಗೊಂಡ್ರೆ ಮೂರು ಮುಕ್ಕಾಲಾಗತ್ತೆ. ನಿಮಗೆ ಮೂರು ಮುಕ್ಕಾಲೇ ಬೇಕು ಅಂದರೆ ಮೂರು ಮುಕ್ಕಾಲು ತೊಗೊಂಡ್ಬೇಡಿ, ಮೂರುವರೆ ತೊಗೊಂಡ್ರೆ ಮೂರು ಮುಕ್ಕಾಲು. ನಿಮಗೆ ಕಾಲು ಇಂಚು ಎಕ್ಸ್ಟ್ರಾ ಆಗತ್ತೆ. ನೀವು ಜಾಸ್ತಿ ತೊಗೊಂಡ್ರೆ ಇನ್ನೂ ಜಾಸ್ತಿ ಆಗುತ್ತೆ. ನಾಲ್ಕು ತೊಗೊಂಡ್ರೆ ನಾಲ್ಕು ಕಾಲು, ಆ ರೀತಿಯಾಗಿ ಆಗತ್ತೆ. ಇದನ್ನು ನೋಡಿಕೊಂಡು ತೊಗೋಬೇಕಾಗತ್ತೆ. ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ನೆಕ್ನ ಯಾವ ರೀತಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ವಿ ಥರನೂ ಬರಲ್ಲ, ಹಾಗೆಯೇ ಯು ಥರನೂ ಬರಲ್ಲ. ಈ ರೀತಿಯಾಗಿರೋ ನೆಕ್ನ ಕೇಳಿರೋದ್ರಿಂದ ಈ ರೀತಿಯಾಗಿರೋ ನೆಕ್ನ ನಾನು ಮಾರ್ಕ್ನ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಬರುತ್ತೆ ಶೇಪು. ಇದು ಹೇಳಿದ್ನಲ್ಲ, ನೀವು ವೇರ್ ಮಾಡಿದಾಗ ನಿಮಗೆ ಗೊತ್ತಾಗತ್ತೆ. ಹಾಗೆಯೇ ಹಾರ್ಮೋಲ್ನಲ್ಲೂ ಅಷ್ಟೇ ಯಾವುದೇ ರೀತಿ ರಿಂಕಲ್ ಬರಲ್ಲ. ಇದಕ್ಕೂ ಅಷ್ಟೇ ನಾನು ಯಾವುದೇ ರೀತಿ ಭುಜನ ಮಾರ್ಕ್ ಮಾಡಲ್ಲ. ಈಗ ನಾವು ಡಾರ್ಟಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಒಂದು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇಲ್ಲಿಂದ ಒಂದು ಮೂರರಿಂದ ಮೂರುವರೆ ಗ್ಯಾಪ್ ಬರಬೇಕಾಗತ್ತೆ. ಸೊ ತರ್ಟಿ ತ್ರೀ ಸೈಜಿಗೆ ಈಗ ಇಲ್ಲಿ ನಾವು ಹತ್ತೂವರೆ ಬರಬೇಕು. ನಾನು ಹನ್ನೊಂದು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ನಿಮಗೆ ಇಲ್ಲಿ ಅರ್ಧ ಇಂಚು ಸ್ಟಿಚ್ ಆದಾಗ ಹೋಗುತ್ತೆ. ಸೊ ಹಾಗಾದಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನೀವು ಸ್ಟ್ರೈಟ್ ಬೇಡ, ಸ್ವಲ್ಪ ಕ್ರಾಸಾಗಿ ಹಾಕ್ಕೊಂಡ್ರೆ ನಿಮಗೆ ಬೆಟರಾಗಿ ಸಿಗುತ್ತೆ ನಿಮಗೆ ಡಾರ್ಟ್ ಹಿಡಿಯೋಕ್ಕೆ. ಮತ್ತು ಇಲ್ಲಿ ಎರಡು ಇಂಚು, ಎರಡು ಕಾಲು ಇಂಚು ಇಡ್ಬೋದು, ಒಟ್ಟಿಗೆ ಎರಡು ಇಂಚು ಇಡ್ಬೋದು, ಇಲ್ಲ ಒಂದು ಕಾಲು ಇಂಚು ಆ ಕಡೆಗೆ ಇಡ್ಬೋದು. ಸೊ ಈ ರೀತಿಯಾಗಿಟ್ಟು ಇಲ್ಲಿ ಎರಡು ಇಂಚಿಗೆ ಮಾರ್ಕ್ ಮಾಡಿ ಈ ರೀತಿಯಾಗಿ ತಗೊಂಡು ಈಗ ನೀವು ಇಲ್ಲಿ ಪ್ರಿನ್ಸಸ್ ಕಟ್ ಶೇಪ್ನ ಕೊಡಿ. ಆವಾಗ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಅದಕ್ಕೆ ಕಲರ್ ಚೇಂಜ್ ಮಾಡಿ ನಾನು ಮಾರ್ಕ್ನ ಮಾಡ್ತಾಯಿದ್ದೀನಿ. ಇವಾಗ ನಿಮಗೆ ಪ್ರಿನ್ಸಸ್ ಕಟ್ ಶೇಪ್ನ ನೀಟಾಗಿ ಕೊಡೋದಕ್ಕೆ ಈಸಿಯಾಗಿ ಇರುತ್ತೆ ಮತ್ತು ಶೇಪ್ ಅನ್ನೋದು ನೀಟಾಗಿ ಬರುತ್ತೆ. ಆದಷ್ಟು ಈ ಜಾಯಿಂಟಿಗೆ ಜಾಯಿನ್ ಮಾಡಬೇಡಿ, ಸ್ವಲ್ಪ ಪಕ್ಕಕ್ಕೆ ಜಾಯಿನ್ ಮಾಡಿ, ಸ್ವಲ್ಪ ಪಕ್ಕಕ್ಕೆ ಜಾಯಿನ್ ಮಾಡಿ ಇಲ್ಲಿ ಶೇಪ್ನ ಕೊಡಿ. ಆವಾಗ ನಿಮಗೆ ಪ್ರಿನ್ಸಸ್ ಕಟ್ ಶೇಪು ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೀವು ಯಾವುದೇ ರೀತಿ ಲೆಹೆಂಗಾಗ್ಬೋದು, ಸ್ಯಾರಿಗಾಗ್ಬೋದು, ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡಿದ್ರು ಅಕ್ವರ್ಡಾಗಿ ಕಾಣಲ್ಲ. ಶೇಪ್ಸ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಜಾಸ್ತಿ ತೊಗೊಂಡ್ಬಿಡಿ, ಎರಡು ಕಾಲಿಗಿಂತ ಜಾಸ್ತಿ ತೊಗೊಳೋದಕ್ಕೆ ಹೋಗಬೇಡಿ, ಆವಾಗ ಅಷ್ಟು ಪರ್ಫೆಕ್ಟಾಗಿ ಬರಲ್ಲ. ಎರಡು ಇಟ್ಟರು ಓಕೆ, ಇಲ್ಲ ಎರಡು ಕಾಲು ಪರ್ಫೆಕ್ಟಾಗಿ ಬರುತ್ತೆ. ನಿಮಗೆ ಕಫ್ ಅನ್ನೋದು ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಈ ರೀತಿಯಾಗಿ ಮಾರ್ಕ್ ಮಾಡಿ ನೀವು ಇಲ್ಲಿ ಪ್ರಿನ್ಸಸ್ ಕಟ್ನ ನಾನು ಹೀಗೇನೆ ಕಟ್ ಮಾಡಲ್ಲ, ಮೇನ್ ಫ್ಯಾಬ್ರಿಕ್ಕು ಎಲ್ಲ ಇಟ್ಕೊಂಡು ಒಟ್ಟಿಗೆನೇ ಕಟ್ ಮಾಡ್ತೀನಿ. ಹಾಗಾಗಿ ಇಲ್ಲಿ ಈ ರೀತಿಯಾಗಿ ಒಂದು ಕಟ್ ಬರುತ್ತೆ. ನಾನು ಈಗ ಕಟ್ ಮಾಡಲ್ಲ, ಎಲ್ಲ ರೆಡಿ ಮಾಡ್ಕೊಂಡಾದಮೇಲೆ ಇದನ್ನು ಸ್ಟಿಚ್ ಮಾಡ್ತೀನಲ್ಲ ಆ ಟೈಮಲ್ಲಿ ಕಟ್ ಮಾಡ್ತೀನಿ. ಆವಾಗ ನಮಗೆ ಪರ್ಫೆಕ್ಟಾಗಿ ಬರುತ್ತೆ. ಈ ಈ ಕಟ್ಟಿಂಗ್ ಮಾಡಬೇಕಾದ್ರೇ ಕಟ್ ಮಾಡಿದಾಗ ಕೆಲವೊಂದು ಸರಿ ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಈಗ ನೋಡಿ, ಮೇನ್ ಫ್ಯಾಬ್ರಿಕ್ ಮತ್ತು ಲೈನಿಂಗ್ ಎರಡನ್ನೂ ಹಾಕಿ ಈಗ ನಾನು ಪ್ರಿನ್ಸಸ್ ಕಟ್ನ ಕಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಅದು ಏನು ನಾನು ಲಾಸ್ಟಲ್ಲಿ ನಾನು ಲೈನ್ ಹಾಕಿದ್ದೀನಲ್ಲ, ಅದನ್ನು ಸ್ಟಿಚ್ ಆದಮೇಲೆ ಕಟ್ನ ಮಾಡ್ತೀನಿ ಫ್ರೆಂಡ್ಸ್. ಆವಾಗ ನಮಗೆ ಪರ್ಫೆಕ್ಟಾಗಿ ಬರುತ್ತೆ, ಸ್ಟ್ರೈಟಾಗಿ ಕೂಡ ಕೂತ್ಕೊಳ್ಳುತ್ತೆ. ಕೆಲವೊಂದು ಸರಿ ವೇರಿಯೇಷನ್ಸ್ ಇರುತ್ತಲ್ಲ, ಅದಕ್ಕಿಂತ ಈ ರೀತಿಯಾಗಿ ಮಾಡೋದು ನಿಮಗೆ ಪ್ರಿನ್ಸಸ್ ಕಟ್ ಅನ್ನೋದು ತುಂಬಾ ಈಸಿ ಮೆಥಡು. ಹಾಗೆಯೇ ಈಸಿಯಾಗಿ ನೀವು ಸ್ಟಿಚ್ ಮಾಡೋದಕ್ಕೆ ಕೂಡ ತುಂಬಾ ಕಂಫರ್ಟಬಲ್ ಆಗಿರುತ್ತೆ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching friends.